ಹಲೋ ಫ್ರೆಂಡ್ಸ್, Kannada recipesಗೆ ಸ್ವಾಗತ. ನಾನು ಈ pongal ಮಾಡ್ತಾಯಿದ್ದೀನಿ. ಅದು ಬೇಕಾದ ಸಾಮಗ್ರಿಗಳನ್ನು ನೋಡ್ಬೋದು. ಮೊದಲು ಇದು ಈರುಳ್ಳಿ ಹಚ್ಕೊಂಡಿದ್ದೀನಿ. ಇದು ಕ್ಯಾರೆಟ್ ಅರ್ಧ ಕಪ್ಪು, ಇದು 3/4 ಕಪ್ಪು ಬಟಾಣಿ ತಗೊಂಡಿದ್ದೀನಿ. ಮತ್ತು ಇದು ಮೂಂಗ್ ದಾಲ್, ಹಸಿರು ಬೇಳೆ, ಮತ್ತು ನಾನು ಇದು ಅಕ್ಕಿಯಲ್ಲಿ ಬಾಸ್ಮತಿ ರೈಸ್ ತೊಗೊಂಡಿದ್ದೀನಿ. ಇದು ಒಂದು ಏನು ಮಾಡಿದ್ರೆ, ಇದು 1/4 ಕಪ್ಪು ತೊಗರಿ ಬೇಳೆ ತೊಗೊಂಡಿದ್ದೀನಿ. ಮತ್ತು ಹಚ್ಕೊಂಡಿರೋದು ಶುಂಠಿ, ಕರಿಬೇವು, ಅಡ್ಗಿ ಮೆಣಸಿನ್ಕಾಯಿ, ಮತ್ತು ಒಂದು 2 ಚಕ್ಕೆ, ಮತ್ತು ಕರಿಮೆಣಸು. ಮತ್ತು ಇದು ಒಗ್ಗರಣೆಗೆ ಬೇಕಾದ ಉದ್ದಿನಬೇಳೆ, ಅರಿಶಿನ, ಉಪ್ಪು. ಇವು ಮಾಡುವ ರೀತಿ ನೋಡೋಣ. ಕುಕ್ಕರ್ ಬಿಸಿಯಾಗಿದೆ. ನಾನೇನು ಮಾಡ್ಕೊತೀನಿ, ಮೊದಲು ಒಂದು ಟೀ ಸ್ಪೂನ ಎಣ್ಣೆ ಹಾಕ್ಕೊಂಡು ಅದರಲ್ಲಿ ಇದು ನಮ್ಮ ಬೇಳೆನ ಸ್ವಲ್ಪ ಹುರ್ಕೊತೀನಿ. ಬೇಳೆನ ಹುರ್ಕೊಂಡು ಅದರಲ್ಲೇ ಅಕ್ಕಿನೂ ಹಾಕ್ಕೊತಾ ಇದ್ದೀನಿ. ಅದನ್ನು ಸ್ವಲ್ಪ ಈ ಥರ ಹುರ್ಕೊಬೇಕು. ಸ್ವಲ್ಪ ಇದು ಹುರ್ಕೊಂಡು ಇದಕ್ಕೆ ಒಂಚೂರು ಒಂಚೂರು ಅರಿಶಿನ ಹಾಕ್ತಾಯಿದ್ದೀನಿ, ಅರಿಶಿನ ಪುಡಿ. ಒಂಚೂರು ಉಪ್ಪು, ಇದು ಚೆನ್ನಾಗಿ ಸ್ವಲ್ಪ ಹುರ್ಕೊಳ್ಳಿ. ಇದಕ್ಕೆ ನೀರು ಹಾಕಿ ಕುಕ್ಕರ್ನ ಕ್ಲೋಸ್ ಮಾಡ್ತೀನಿ, ಚೆನ್ನಾಗಿ ಬೇಯಿಸ್ಲಿ ಅಂತ. ಇದು ಹುರ್ಕೊಂಡ್ಮೇಲೆ ನೀರು ಹಾಕ್ತಾಯಿದ್ದೀನಿ. ಇವು ನೀರು ಹಾಕ್ಕೊಂಡು ನಾನು ಇದಕ್ಕೆ ನಮ್ಮ ಕ್ಯಾರೆಟ್ ಸ್ವಲ್ಪ ಇದೆ, ಅದು ಅರ್ಧ ಕಪ್ ತೊಗೊಂಡಿದ್ದೀನಿ. ಅದನ್ನು ಮತ್ತು ನಮ್ಮ ಬಟಾಣಿನ ಹಾಕ್ಕೊತಾ ಇದ್ದೀನಿ. ಇವಾಗ ನಾನು ಕುಕ್ಕರ್ನ ಕ್ಲೋಸ್ ಮಾಡ್ತೀನಿ. 3 ವಿಸಿಲ್ ತೊಗೊಂಡು ಚೆನ್ನಾಗಿ ಅದು ಬೇಳೆ ಎಲ್ಲ ಬೆಂದಲಿ. ಆಮೇಲೆ ನಾವು ಒಗ್ಗರಣೆ ಮಾಡೋಣ. ಇದು ನಾನು ಕುಕ್ಕರ್ ತಣ್ಣಗಾಗಿದೆ, ಇವಾಗ ತೆಗಿಯೋಣ. ಇವಾಗ ನೋಡ್ಬೋದು ಎಷ್ಟು ಚೆನ್ನಾಗಿ ಇದು ಬೆಂದಿದೆ. ಇವಾಗ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿಕೊಂಡು ಒಗ್ಗರಣೆ ಗಿಡನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದನ್ನು ನಾನು ಇದು ತುಪ್ಪನೂ ಹಾಕ್ಬೋದು, ಎಣ್ಣೆನೂ ಹಾಕ್ಬೋದು. ನಾನಿದು ಎಣ್ಣೆ ಹಾಕ್ಕೊತ ಇದ್ದೀನಿ. ಬಿಸಿಯಾಗಿದೆ. ಇನ್ನು ನಾನು ಇದು ಅರ್ಧ ಈರುಳ್ಳಿ ತಗೊಂಡಿದ್ದೀನಿ.
ಇದು ಸ್ವಲ್ಪ ರೆಡ್ ಕಲರ್ ಆಗಲಿ, ಬ್ರೌನ್ ಕಲರ್ ಆಗ್ತಾ ಇದೆ ಈರುಳ್ಳಿ. ಇದಕ್ಕೆ ನಾವು ಇದು ಮೆಣಸಿನ್ಕಾಯಿ ಬ್ಯಾಡಗಿ, ಆಮೇಲೆ ಇದಕ್ಕೆ ಇದು ಚಕ್ಕೆ ಮತ್ತು ಕರಿಮೆಣಸು ಹಾಕ್ತಾ ಇದ್ದೀನಿ. ಫ್ಲೇಮ್ ಸ್ವಲ್ಪ ಸ್ಲೋ ಸ್ಲೋ ಮಾಡ್ಕೊಳ್ಳಿ. ಇದಕ್ಕೆ ಉದ್ದಿನ ಬೇಳೆ ಹಾಕ್ತಾ ಇದ್ದೀನಿ. ಇದು ಸ್ವಲ್ಪ ಹುರಿಲಿ. ಇದಕ್ಕೆ ಕರಿಬೇವು ಹಾಕ್ತಾ ಇದ್ದೀನಿ. ಇದಕ್ಕೆ ಶುಂಠಿನ ಒಂದು ಕಟ್ ಮಾಡ್ಕೊಂಡಿದ್ದೀನಿ, ಅದು ಹಾಕ್ತಾ ಇದ್ದೀನಿ. ಇದಕ್ಕೆ ಒಂಚೂರು ಕೊತ್ತಂಬರಿ ಹಾಕ್ತಾ ಇದ್ದೀನಿ. ಇವಾಗ ನಮ್ಮ ಒಗ್ಗರಣೆ ರೆಡಿಯಾಗಿದೆ. ಇದು ಕುಕ್ಕರ್ಗೆ ಹಾಕ್ಬಿಡೋಣ. ಈ ಒಗ್ಗರಣೆಯನ್ನು ನಾನು ಕುಕ್ಕರ್ಗೆ ಹಾಕ್ತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಪೊಂಗಲಲ್ಲಿ. ನಮ್ಮ ಪೊಂಗಲ್ ರೆಡಿಯಾಗಿದೆ. ತುಪ್ಪ ಹಾಕಿ, ಬಿಸಿ ಬಿಸಿ ಆಗಿದೆ. ತುಪ್ಪ ಹಾಕಿ ಒಂಚೂರು ಕೊತ್ತಂಬರಿ ಸೊಪ್ಪು ಹಾಕಿ ನಮ್ಮ ಪೊಂಗಲ್ ರೆಡಿಯಾಗಿದೆ. ಒಂಚೂರು ಡಿಫ್ರೆಂಟ್ ಮಾಡೋಕ್ಕೆ ಟ್ರೈ ಮಾಡಿದ್ದೀನಿ. ಮನೆಯಲ್ಲಿ ಮಾಡಿ ವೀಕ್ಷಿಸಿ Kannada recipes. Thanks friends, subscribe ಮಾಡಿ.